ಆಗಿರಲಿ, ಏನೇ ಆಗಲಿ, ಈಗ ಪ್ರಶ್ನೆ ಕಾಡತ್ತೆ ಬಂದು, ಓ ಇವಾಗ ನೀವೇ ನನ್ನನ್ನು ಕೇಳಿದ್ರಿ, ನಿಮ್ಮ ಜೀವನದಲ್ಲಿ ಏನಾದರೂ ನಡೀತಾ ಅದು ಅಂತ. ಖಂಡಿತವಾಗ್ಲೂ ಏನೂ ಇಲ್ಲ. ಹೇಳಿದ್ನಲ್ಲ, ಒಬ್ರಿಗೊಬ್ರು ವಿಶ್ವಾಸ ಪ್ರೀತಿಯಿಂದಲೇ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ ಇಷ್ಟು ವರ್ಷವೂ. ಇದೆಲ್ಲ ವಿಷಯಗಳು ನಮಗೆ ಹೊಸದಾಗಿ ಕಾಣ್ತಾ ಇದೆ ಇದೆಲ್ಲ.
Bad touch, good touch ಈ ಥರದ್ದನ್ನು.
ಹೌದು, ಎಲ್ಲನೂ ಹೊಸದೇ ನಮಗೆ. ಸೊ ಆದರೆ ಇಲ್ಲಿ ಈಗ ಹೇಳ್ತಾ ಇರೋದೇನು, ತಪ್ಪುಗಳು ನಡೀತಾ ಇದೆ, ತಪ್ಪುಗಳು ಹೇಳ್ತಾ ಇದೆ, ಇದು ಈ ರೀತಿ ಹೆಣ್ಮಕ್ಳು ಹಿಂಗಾಗಿದೆ, ದೌರ್ಜನ್ಯ ನಡೀತಾ ಇದೆ, ಅದು ಇದು ಅಂಥೇಳಿ ಕೆಲವು ವಿಷಯಗಳೆಲ್ಲ ಹೊರಗಡೆ ಬರ್ತಾ ಇದೆ. ಹೊರಗಡೆ ಬರ್ತಾ ಇರೋದು ಯಾರು ಹೇಳ್ತಾ ಇರೋದು? ಯಾರು ಹೇಳಿದ್ದಾರೆ? ಯಾರೂ ಹೇಳಿಲ್ಲ, ಆಯಿತಾ? ಈ ಆಯೋಗ ಕೂಡ ಯಾತಕ್ಕೆ ಮಾಡ್ತಾ ಇದ್ದೀರಾ? ಬೇರೆ ಭಾಷೆ ಮಾಡಿದ ತಕ್ಷಣ ನೀವು ಮಾಡ್ತಾ ಇದ್ದೀರಾ. ಅಲ್ಲಿ ಒಂದು ಹೆಣ್ಮಗಳು ಓಪನ್ ಆಗಿ ಬಂದು ಹೇಳಿದ್ಲು ಧೈರ್ಯವಾಗಿ ಮಲಯಾಳಮಲ್ಲಿ, ನನಗೆ ಈ ರೀತಿ ಆಗಿದೆ, ಈ ರೀತಿ ಆಗಿದೆ, ನಾನು ಇವತ್ತಿನ ದಿವಸ ಕೇರಳ ಬಿಟ್ಟು ನಾನು ಚೆನ್ನೈಯಲ್ಲಿ ಬಂದು ನೆಲೆಸಿದ್ದೀನಿ, ನಾನು ನನ್ನ ಜೀವನದಲ್ಲಿ ನಿಂತೆಂತೋರು ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ರು. ಸೊ ಅದು ಹೇಳಿದಾಗ ಅವ್ರಿಗೆ ವಿಷಯ ಗೊತ್ತಾಯಿತು, ಅಯ್ಯಯ್ಯೋ ನಮ್ಮ ಚಿತ್ರರಂಗದ ಈ ಥರ ನಡೀತಾ ಇದೆ ಅಂತೇಳಿ ಅವರೊಂದು ಸಂಸ್ಥೆ ಸ್ಥಾಪನೆ ಮಾಡಿದ್ದಾರೆ. ಅದು ಸಂತೋಷ. ಈಗ ನಾವು ಮಾಡ್ತಾ ಇರೋದು ಯಾವ ತಪ್ಪುಗಳು ನಡೆದಿಲ್ಲ, ಮಾಡೋಕ್ಕೆ ಹೊರಟಿದ್ದೀವಿ. ಆ ಮಾಡೋಕ್ಕೆ ಹೊರಟಿರೋದು ಹೇಗೆ ಎಚ್ಚರ ಅಂತಂದರೆ ಮುನ್ನೆಚ್ಚರಿಕೆ, ಇದು ಮುನ್ನೆಚ್ಚರಿಕೆ ಆಗಿರುತ್ತೆ.
ಮುನ್ನೆಚ್ಚರಿಕೆ.
ಯಾವುದೇ ಕಾರಣಕ್ಕೂ ಮುಂದೆ ಈ ರೀತಿ ತಪ್ಪು ಬೇಡ, ಬೇರೆ ಕಡೆ ನಾವು ನೋಡಿದ್ದೀವಿ ಕೇಳಿದ್ದೀವಿ, ಆ ರೀತಿ ನಮ್ಮಲ್ಲಿ ನಡೆಯೋದು ಬೇಡ ಅನ್ನೋದಕ್ಕೋಸ್ಕರ ನಾವು ಇದು ಮಾಡೋಣ ಅಂತ ಹೊರಟಿರೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.